ॐ ವಿಶ್ವಾನಿ ದೇವ ಸವಿತ ದುರಿತಾನಿ ಪರಾಸುವ ಯದ್ಭದ್ರಂ ತನ್ನ ಆಸುವ. ಹರಿ ಓಂ. ಎಲ್ಲ ಅಗ್ನಿಹೋತ್ರ ಅಭಿಮಾನಿಗಳಲ್ಲಿ ನಮಸ್ಕಾರ. ಬರುವಂತಹ ಭಾನುವಾರ ಅಕ್ಟೋಬರ್ 5 ಬೆಳಗ್ಗೆ 9 ಗಂಟೆಗೆ ಸರಿಯಾಗಿ ಹಾಸನದ ಬಜಾರ್ ಸ್ಟ್ರೀಟ್ನಲ್ಲಿರುವಂತಹ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಸಾಮೂಹಿಕ 108 ಕುಂಡಗಳ ವಿಶೇಷ ಅಗ್ನಿಹೋತ್ರ ಕಾರ್ಯಕ್ರಮ ಹಾಗೂ ಅಗ್ನಿಹೋತ್ರ ಕಾರ್ಯಾಗಾರ ಆರಂಭ ಆಗುತ್ತೆ, ನಡೆಯುತ್ತೆ. ಈ ಒಂದು ಅಗ್ನಿಹೋತ್ರದಲ್ಲಿ ಯಾರ್ಯಾರು ಪಾಲ್ಗೊಳ್ಳಬಹುದು, ನಾವು ಪಾಲ್ಗೊಳ್ಳಬಹುದಾ ಅನ್ನೋರಿಗೆ ಈ ಒಂದು ಸಣ್ಣ ವಿಡಿಯೋದಲ್ಲಿ ನಿಮಗೆ ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಯಾರು ಬೇಕಾದರೂ ಇಲ್ಲಿ ಜಾತಿ, ಮತ, ಪಂಥ, ಲಿಂಗ, ವಯಸ್ಸಲ್ಲಿ ತೀರ ಮಕ್ಕಳಾದ್ರಾಗೋದಿಲ್ಲ, ಒಂದು 10 ವರ್ಷ ಮೇಲ್ಪಟ್ಟ ಮಕ್ಕಳಾದರೂ ಚಿಂತೆ ಇಲ್ಲ, ನೀವೆಲ್ಲರೂ ಕೂಡ ಪಾಲ್ಗೊಳ್ಳಬಹುದು. ಅಗ್ನಿಹೋತ್ರ ಯಾರ್ಯಾರ ಮನೆಯಲ್ಲಿ ಅಗ್ನಿಹೋತ್ರವನ್ನು ಮಾಡ್ತೇವೆ ಆ ಮನೆಯಲ್ಲಿ ಸುಖ, ಸಂತೃಪ್ತಿ, ಸಮಾಧಾನ, ಆರೋಗ್ಯ ಎಲ್ಲವೂ ಕೂಡ ನೆಲೆಸಿರುತ್ತೆ. ಇದಕ್ಕೆ ವೈಜ್ಞಾನಿಕವಾದಂಥ ಆಧಾರ ಇದೆ. ನಾವು ನಾಡ ಹಸುವಿನ ಬೆರಣಿಯ ಮೇಲೆ ತುಪ್ಪವನ್ನು ಹಾಕ್ತಾ ವೇದೋಕ್ತ ಮಂತ್ರಗಳ ಸಸ್ವರ ವೇದ ಮಂತ್ರಗಳಿಂದ ಈ ಒಂದು ಹೋಮವನ್ನು ಮಾಡ್ತೇವೆ. ಇದನ್ನು ಎಲ್ಲರೂ ಕೂಡ ಕಲಿಯಬಹುದು, ಎಲ್ಲರೂ ಕೂಡ ಮಾಡಬಹುದು.
ಇದಕ್ಕೆ ಸಾಮಾನ್ಯವಾಗಿ ಎಷ್ಟು ಖರ್ಚಾಗತ್ತೆ ಅನ್ನೋದು ತುಂಬ ದೊಡ್ಡ ಪ್ರಶ್ನೆ ಅನೇಕರಲ್ಲಿ. ತುಂಬ ತುಪ್ಪ ಖರ್ಚಾಗ್ಬಿಡುತ್ತೆ, ಮಾಡೋಕ್ಕಾಗೋದಿಲ್ಲ. ಏನೂ ಇಲ್ಲ, ಕೇವಲ ಒಂದು 50 ಗ್ರಾಮ್ ತುಪ್ಪ ಸಾಕು. 50 ಗ್ರಾಮ್ ತುಪ್ಪವನ್ನು ಖರ್ಚು ಮಾಡಿದರೆ ನೀವು ಆಸ್ಪತ್ರೆಗೆ ಹೋಗುವಂಥ ಕೆಲಸ ತಪ್ಪುತ್ತೆ. 50 ಗ್ರಾಮ್ ತುಪ್ಪ, ಒಂದು ಸಗಣಿಯಿಂದ, ನಾಡ ಹಸುವಿನ ಬೆರಣೆ ಸಗಣಿಯಿಂದ ಮಾಡಿರುವಂಥ ಈ ಥರ ಒಂದು ಬೆರಣೆ. ಇದು ಸಾಮಾನ್ಯ ಕುಂಡದ ರೀತಿಯಲ್ಲಿ ಮಾಡಿದ್ದಾರೆ. ಇದನ್ನು ಮಾಡೋದಕ್ಕೆ ಒಂದು ವಿಶೇಷವಾದಂಥ ಅಗ್ನಿಹೋತ್ರ ಕುಂಡವನ್ನು ಮಾಡಿದ್ದಾರೆ. ಇದು ಬೇಸ್ ಪ್ಲೇಟ್. ಇದರ ಮೇಲೆ ಈ ಒಂದು ಸ್ಟ್ಯಾಂಡನ್ನು ಇಟ್ಟು ಇದರ ಮೇಲೆ ಈ ಒಂದು ಬೆರಣಿಯನ್ನು ಇಡುವಂಥದ್ದಷ್ಟೇ. ಆಮೇಲೆ ಇದರ ಮೇಲೆ ಇದರಲ್ಲಿ ನಾವು ಹೋಮದ್ರವ್ಯಗಳನ್ನು, ಇದು ಈ ಪುಡಿಗಳು ಹಿಮಾಲಯ ತಪ್ಪಲಲ್ಲಿ ಸಿಗುವಂಥ ಔಷಧೀಯ ಗುಣಗಳೆಲ್ಲ ವೃಕ್ಷದ ಇಂದ ಬರುವಂತಹ ಒಂದಷ್ಟು ಹೋಮದ್ರವ್ಯ ಇದು. ಇದನ್ನು ನಾವು ಅದರಲ್ಲಿ ಹಾಕಿರ್ತೀವಿ. ಅದು ಇದರ ಪ್ರಜ್ವಲಿಸಿ ಅದು ಭಸ್ಮವಾದ ಮೇಲೆ, ಭಸ್ಮವಾಗುವಾಗ ಪ್ರಾಣವಾಯು ಬಿಡುಗಡೆ ಆಗುತ್ತೆ. ಆ ಪ್ರಾಣವಾಯುವಿನಿಂದ ಇಡೀ ನಮ್ಮ ಮಾಡುವಂಥ ಜಾಗದಿಂದ 100 ಮೀಟರ್ ವ್ಯಾಪ್ತಿಯಲ್ಲಿ ಅದರ ಸುಗಂಧ ಹರಡತ್ತೆ. ಸುಗಂಧ ಮೂಗಿಗೆ ತಟ್ಟಬೇಕಾಗಿಲ್ಲ, ಆದರೆ ನಮ್ಮ ಆರೋಗ್ಯ ದೃಷ್ಟಿಯಿಂದ ಪ್ರಾಣವಾಯು ಬಿಡುಗಡೆಯಾಗಿ ಅಲ್ಲಿ ವಿಷಾಣುಗಳೆಲ್ಲ ನಾಶವಾಗುತ್ತೆ. ನಮ್ಮ ಆರೋಗ್ಯಕ್ಕೆ ಬೇಕಾದಂತಹ ಏನು ಗುಡ್ ವೈರಸಸ್ ಇರುತ್ತೆ ಅದು ಅಭಿವೃದ್ಧಿ ಆಗುತ್ತೆ. ನಾನು ಹೇಳಿದೆ ಇದನ್ನು ಹೇಗೆ ಮಾಡೋದು ಅಂತ ಹೇಳಿ. ಈ ಒಂದು ಕುಂಡಕ್ಕೆ ಪತಂಜಲಿ ಯೋಗಪೀಠದಿಂದ 300 ರೂಪಾಯಿನ ಫಿಕ್ಸ್ ಮಾಡಿ ಇದನ್ನು ನಮ್ಮೆಲ್ಲ ಪತಂಜಲಿ ಸ್ಟೋರ್ಗಳಲ್ಲಿ ಸಪ್ಲೈ ಮಾಡಿದ್ದಾರೆ. ಇದನ್ನು ನಾವು ಅವತ್ತು ಕನಿಕಾಪರೇಶ್ವರ ದೇವಸ್ಥಾನದಲ್ಲಿ ಇದನ್ನು ಕೊಡ್ತೀವಿ. ಇದ್ರ ಜೊತೆಗೆ ಈ ಥರ ಒಂದು ಪಂಚಪಾತ್ರೆ ಸಾಮಾನ್ಯವಾಗಿ ಸಂಪ್ರದಾಯಸ್ಥರ ಮನೆಗಳಲ್ಲಿ ಪೂಜೆಯನ್ನು ಮಾಡಬೇಕಾದ್ರೆ ಈ ಒಂದು ಪಂಚಪತ್ರೆ ಮತ್ತು ಇದು ಉದ್ಧರಣೆ, ಇದನ್ನು ಆಚಮನ ಮಾಡೋದಕ್ಕೆ ಇಟ್ಕೊಂಡಿರ್ತಾರೆ. ಇದೇ ಒಂದು ಪಂಚಪತ್ರೆ ಉದ್ಧರಣೆಯನ್ನು ನಾವು ಕೊಡ್ತೀವಿ. ಹಾಗೆಯೇ ಒಂದು ಬೌಲ್, ಇಲ್ಲಿ ದೊಡ್ಡ ಬೌಲ್ ಇದೆ, ಇಷ್ಟು ದೊಡ್ಡ ಬೌಲ್ ಬೇಕಾಗಿಲ್ಲ. ಒಂದು ಚಿಕ್ಕ ಬೌಲ್, ಒಂದು 50 ml ಹಿಡಿಸುವಂಥ ಒಂದು ಬೌಲ್. ಅದಕ್ಕೆ ಒಂದು ತುಪ್ಪವನ್ನು ಹಾಕೋದಕ್ಕೆ ಇದೇ ಥರ ಒಂದು ಉದ್ಧರಣೆ. ಇಷ್ಟನ್ನು ಹಾಗೂ ಒಂದು ಕುಂಡವನ್ನು ನಾವು ಕೇವಲ 500 ರೂಪಾಯಿಗೆ ಆ ಜಾಗದಲ್ಲಿ ಕೊಡ್ತೇವೆ. ಅದು ಸುಮಾರು 650 ರೂಪಾಯಿ ಮೇಲೆ ಅಲ್ಲೇ ಬಾಳುವಂಥದ್ದು. ಆದರೆ ನಾವು ಪತಂಜಲಿ ಹಾಗೂ ವೇದ ಭಾರತಿಯಿಂದ ಅದನ್ನು ಅತ್ಯಂತ ರಿಯಾಯಿತಿ ದರದಲ್ಲಿ ಕೊಡಬೇಕು, ಎಲ್ಲರಿಗೂ ಅಗ್ನಿಹೋತ್ರ ಪರಿಚಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಕೊಡ್ತಾ ಇದ್ದೀವಿ. ಬನ್ನಿ, ಇದರಲ್ಲಿ ಮುಂದೆ ನೀವು ಹೇಗೆ ಮಾಡೋದು ಅಂತ ಇವಾಗ ನಾನು ಕಲಿಸ್ಕೊಡ್ತೇನೆ. ಮೊದಲು ಈ ಒಂದು ವ್ಯವಸ್ಥೆ, ಈ ಒಂದು ಬೇಸ್ ಮೇಲೆ ನಾವು ಇದು ಹತ್ತಿಯ ಬತ್ತಿ, ಇದನ್ನು ತುಪ್ಪದಲ್ಲಿ ನೆನೆಸಿ ನಾವೇ ಇಟ್ಟಿರ್ತೀವಿ. ಹಾಗೆಯೇ ಮಂಗಳಾರತಿ ಬತ್ತಿ, ಮಂಗಳಾರತಿ ಮಾಡುವಂಥ ಬತ್ತಿ, ಇದನ್ನು ನೆನೆಸ್ಬಿಟ್ಟು ಇಲ್ಲಿ ಇಟ್ಟಿರ್ತೀವಿ. ಇದನ್ನು ಆಮೇಲೆ ಹಚ್ಚೋದಕ್ಕೆ ಬೇಕಿದು. ಇದನ್ನಿಟ್ಟು ಇದರ ಮೇಲೆ ಈ ಒಂದು ಸ್ಟ್ಯಾಂಡ್ ಅಂತ ಅಂದ್ಕೊಳ್ಳಿ, ಅದನ್ನು ಇಡ್ತೀವಿ. ಇಷ್ಟು ನಿಮಗೆ ಅಲ್ಲಿ ಸಿದ್ಧ ಇರುತ್ತೆ. ಹಾಗೆಯೇ ಈ ನಾಡ ಸಂಗ್ರಹಣೆ ಮಾಡಿದಂಥ ವಿಶೇಷವಾದಂತಹ ಸಮಿತ್ತು, ಇದನ್ನು ಇದರೊಳಗಡೆ ಹೋಮದ್ರವ್ಯಗಳನ್ನು ಹಾಕಿ ಇಟ್ಟಿರ್ತೀವಿ. ಇದನ್ನು ಅದರ ಮೇಲೆ ಇವಾಗ ಇಡಬೇಕು. ಇಡೋದಕ್ಕಿಂತ ಮುಂಚೆ ನಾನು ಒಂದಷ್ಟು ವಿಧಿಗಳಿದೆ, ಅದನ್ನು ಮಾಡಿಸ್ತೀನಿ ನಿಮ್ಮ ಹತ್ರ. ಪಂಚಪತ್ರೆಯಲ್ಲಿ ಎಲ್ಲರಿಗೂ ನೀರು ಕೊಟ್ಟಿರುತ್ತೆ, ಆ ಪಂಚಪತ್ರೆ ನೀರನ್ನು ಇಟ್ಕೊಳ್ಳಿ. ಈ ಉದ್ಧರಣೆಯಲ್ಲಿ ಎಡಕೈಯಿಂದ ಉದ್ಧರಣೆ ಹಿಡಿದು ಒಂದು ಚಮಚ ನೀರನ್ನು ತುಂಬಿಕೊಳ್ಳಿ, ಬಲಗೈಗೆ ಹಾಕಿ. ಈಗ ನಾನು ಶುರು ಮಾಡ್ತೇನೆ ಆಚಮನದ ಮಂತ್ರಗಳು. ನಾವು ಮಂತ್ರ ಹೇಳ್ತೀವಿ, ನಾವೊಂದು ನೂರಾರು ಜನ ಮಂತ್ರ ಹೇಳ್ತೀವಿ, ನೀವೆಲ್ಲರೂ ಮಾಡಿದ್ರೆ ಆಯ್ತು ಅಷ್ಟೇ. ನಾನಿವಾಗ ಮಂತ್ರ ಹೇಳುವಾಗ ಎಲ್ಲರೂ ಕೂಡ ಇದನ್ನು ಆಚಮನ ಮಾಡಬೇಕು. ಓಂ ಅಮೃತಾಪಸ್ತರಣಮಸಿ ಸ್ವಾಹ.
ಇನ್ನೊಮ್ಮೆ ಓಂ ಅಮೃತಾಪಿಧಾನಮಸಿ ಸ್ವಾಹ. ಮತ್ತೊಮ್ಮೆ ಓಂ ಸತ್ಯಯಶಶ್ರೇರ್ಮಯಿಶ್ರೀ ಶ್ರಯತಾಂ ಸ್ವಾಹ. ಒಮ್ಮೆ ಬಲಗೈಗೆ ನೀರು ಹಾಕಿಕೊಂಡು ಕೈನ ತೊಳ್ಕೊಂಡು ಬಿಡಿ. ಇಲ್ಲಿಗೆ ಆಚಮನ ಮುಗೀತು. ಈಗ ಅಂಗಸ್ಪರ್ಶಗಳು. ನಾವು ವಿಶೇಷ ಕೆಲವು ಭಾಗಗಳನ್ನು ಸ್ಪರ್ಶ ಮಾಡಿ ಅದನ್ನು ಆ್ಯಕ್ಟಿವೇಟ್ ಮಾಡ್ತೀವಿ. ಬಲಗೈನಲ್ಲಿ ನೀರು ತಗೊಳ್ಳಿ, ಅದನ್ನು ಎಡಗೈನಲ್ಲಿ, ನಾವು ಬಲಗೈನಲ್ಲಿ ತೀರ್ಥ ತಗೊಳ್ಳೋ ಎಡಗೈಗೆ ಹಾಕ್ಕೊಳ್ಳಿ. ಬಲಗೈನ ಮಧ್ಯದ ಬೆರಳು ಹಾಗೂ ಉಂಗುರದ ಬೆರಳು ಎಂದು ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಅದರಲ್ಲಿ ಅದ್ದಿ ನಾನು ಮಾಡೋ ಹಾಗೆ ಎಲ್ಲರೂ ಮಾಡಿ. ನಾನು ಮಾಡೋ ಹಾಗೆ ಅಂದರೆ ಮೊದಲು ನಾವು ತುಟಿನ ಸ್ಪರ್ಶ ಮಾಡ್ತೀವಿ ಮಂತ್ರ ಸಹಿತ. ಮಂತ್ರ ಹೇಳಿದಾಗ ನೀವು ತುಟಿ ಸ್ಪರ್ಶ ಮಾಡಬೇಕು. ಓಂ ವಾಂಗ್ಮಸ್ಯೇಸ್ತು. ಈಗ ಮೂಗು. ನಸೋರ್ಮೇ ಪ್ರಾಣೋಸ್ತು. ಕಣ್ಣುಗಳು. ಅಕ್ಷ್ಣೋರ್ಮೇ ಚಕ್ಷುರಸ್ತು. ಕಿವಿ. ಕರ್ಣಯೋರ್ಮೇ ಶ್ರೋತ್ರಮಸ್ತು. ಬಾಹುಗಳು. ಬಾಹೋರ್ಮೇ ಬಲಮಸ್ತು. ತೊಡೆ. ಊರ್ವೋರ್ಮವೋಜೋಸ್ತು. ಉಳಿದ ನೀರನ್ನ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅರಿಷ್ಟಾನಿ ಮೇಂಗಾನಿ ತನೋಸ್ತನ್ವಾಮೇ ಸಹ ಸಂತು.